ಇಂಡಿಯಾದ ಸ್ನ್ಯಾಕ್ ಮಾರ್ಕೆಟ್ಗೆ ರಿಲಯನ್ಸ್ ಎಂಟ್ರಿ ಕೊಟ್ಟಿದೆ. ಹೌದು, ರಿಲಯನ್ಸ್ ಸ್ನ್ಯಾಕ್ಸ್ ಮಾರ್ಕೆಟ್ಗೆ ಭರ್ಜರಿಯಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ರೀಸೆಂಟ್ ಆಗಿ ಸ್ನ್ಯಾಕ್ಟಾಕ್ ಮತ್ತೆ ಆಲನ್ಸ್ ಬ್ಯೂಗಲ್ಸ್ ಅಂತ ಎರಡು ಹೊಸ ಬ್ರ್ಯಾಂಡ್ಸ್ ನ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಲಾಂಚ್ ಮಾಡಿದ್ದಾರೆ. ಇದರಿಂದ ಸ್ನ್ಯಾಕ್ಸ್ ಸೆಕ್ಟರ್ ಚೇಂಜ್ ಕೂಡ ಆಗ್ಬೋದು. ಇಂಡಿಯಾದ ಸ್ನ್ಯಾಕ್ ಮಾರ್ಕೆಟ್ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಬೆಲೆಯನ್ನ ಹೊಂದಿದೆ ಮತ್ತೆ ಇದು ಬೇಗನೂ ಕೂಡ ಬೆಳೀತಿದೆ ಅಂತ ಹೇಳ್ಬೋದು. ಮುಂದಿನ ಮೂರು ವರ್ಷಗಳಲ್ಲಿ eleven percent C A G R ನಲ್ಲಿ ಬೆಳೆದು one point two lakhs crore ಅನ್ನು ಕೂಡ ತಲುಪುವಂತಹ ಚಾನ್ಸಸ್ ಇದೆ ಅಂತ ಅನ್ಕೊಂಡಿದ್ದಾರೆ. ಈ ಮಾರ್ಕೆಟ್ ನಲ್ಲಿ ಆರ್ಗನೈಸ್ ಪ್ಲೇಯರ್ಸ್ ಅಂದ್ರೆ ಹಲ್ದಿರಾಮ್ಸ್ ಆಗಿರ್ಬೋದು, I T C bingo ಆಗಿರ್ಬೋದು, ಪೆಪ್ಸಿಕೋ ಲೇಸ್, ಹಾಗೇನೆ Goenka groups two M, Britannia, Bikaji, Prataap snacks, Yellow Diamond, Gopal snacks ಮತ್ತೆ ಬಾಲಾಜಿ ವೇಫರ್ಸ್, ಈ ತರ ಹೆಸರುಗಳು ನಮ್ಗೆ ನೆನಪಿಗೆ ಬರುತ್ತೆ. ಈಗ ಪ್ರತಾಪ್ ಸ್ನ್ಯಾಕ್ಸ್ ನ ಅಕ್ವಿಸಿಷನ್ ಟಾಕ್ಸ್ ಇಂದ ಹಿಡಿದು ಹಲ್ದಿರಾಮ್ಸ್ ನ ಪ್ರೈವೇಟ್ ಈಕ್ವಿಟಿ ಇನ್ವೆಸ್ಟ್ಮೆಂಟ್ಸ್ ನ ಎಕ್ಸ್ಪ್ಲೋರ್ ಮಾಡ್ತಿರೋವರೆಗೂ ಕೂಡ ಈ ಸೆಕ್ಟರ್ ನಲ್ಲಿ ತುಂಬಾ ವಿಷಯಗಳು ನಡೀತಾ ಇದೆ. ಏನಾಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ರಿಸರ್ಚ್ ಮಾಡಿದೀವಿ. ಈ ವಿಡಿಯೋದಲ್ಲಿ ಎಲ್ಲಾ ವಿಷಯಗಳನ್ನು ಕೂಡ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೆ ಒಂದು ಪೆನ್ನು ಮತ್ತೆ ಪೇಪರ್ ಅನ್ನ ತಗೊಂಡು ಹಿಕ್ಕೊಂಬಿಡಿ, ನೋಟ್ ಸಹ ಮಾಡ್ಕೊಳ್ಳಿ ಮತ್ತೆ ಡಿಸ್ಕ್ರಿಪ್ಷನ್ ಇರೋ ಸೋರ್ಸಸ್ ನ ಚೆಕ್ ಮಾಡೋದನ್ನ ಮರಿಬೇಡಿ. ಕಾರ್ಯಕ್ರಮವನ್ನ ಶುರು ಮಾಡೋಣ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬೇಸಿಕಲಿ ಈ ವಿಡಿಯೋನ ಮೂರು ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಿದೀವಿ. ಮೊದಲನೇದಾಗಿ ಸ್ನ್ಯಾಕ್ಸ್ ಸೆಕ್ಟರ್ ನ ಬೇಸಿಕ್ಸ್ ನ ತಿಳ್ಕೊಳ್ಳೋಣ. ನೋಡಿ, ಸ್ನ್ಯಾಕ್ಸ್ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಸೆಗ್ಮೆಂಟ್ಸ್ ಮತ್ತೆ ಸ್ನ್ಯಾಕ್ಸ್ ಕಂಪನಿಗಳಿಗೆ ಏನೇನ್ ಖರ್ಚು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಆರ್ಗನೈಸ್ಡ್ ಮತ್ತೆ ಅನ್ಆರ್ಗನೈಸ್ಡ್ ಮಾರ್ಕೆಟ್ ನ ಸ್ಟ್ರಕ್ಚರ್ ಮತ್ತೆ ಟಾಪ್ ಪ್ಲೇಯರ್ಸ್ ನ ಈ ಮಾರ್ಕೆಟ್ ಶೇರ್ ಆಗಿರ್ಬೋದು ಮತ್ತೆ ಜಿಯೋಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ ನ ಅನಲೈಸ್ ಮಾಡ್ಕೊಂಡ್ ಬರೋಣ. ಪಾಪ್ಯುಲರ್ ಸ್ನ್ಯಾಕ್ಸ್ ಕಂಪನೀಸ್ ನ ಸ್ಟ್ರಾಟಜೀಸ್, ಕಂಪನಿಗಳು ಈ ಸ್ಪೇಸ್ ನಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಅಂತ ತಿಳ್ಕೊಂಡು ರಿಲಯನ್ಸ್ ನ ಒಂದು ಹೊಸ ಎಂಟ್ರಿ ಯಾವ ರೀತಿ ಇದಕ್ಕೆ ಕಾಂಪೀಟ್ ಮಾಡ್ಬೋದು ಅಂತಾನು ಕೂಡ ನೋಡೋಣ. ಸ್ನ್ಯಾಕ್ಸ್ ಸೆಕ್ಟರ್ ನ ಫ್ಯೂಚರ್ ಟ್ರೆಂಡ್ಸ್, ಈಗ ಇಂಡಿಯನ್ ಸ್ನ್ಯಾಕ್ಸ್ ಮಾರ್ಕೆಟ್ ನಲ್ಲಿ ಏನೇನ್ ಆಗುತ್ತೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತಿಳಿತಾ ಹೋಗೋಣ. ವಿಡಿಯೋದಲ್ಲಿ ಬೇಕಾದಷ್ಟು ಮಾಹಿತಿ ಇದೆ, ಎಲ್ಲೂ ಕೂಡ ತಪ್ಪದೆ ಕೊನೆ ತನಕ ನೋಡಿ. ಇಂಡಿಯನ್ ಸ್ನ್ಯಾಕ್ಸ್ ಮಾರ್ಕೆಟ್ ನ ಸೆಗ್ಮೆಂಟ್ ಮಾಡೋದು ಇಂಡಿಯಾದ ಸ್ನ್ಯಾಕ್ಸ್ ಮಾರ್ಕೆಟ್ ನಲ್ಲಿ fifty seven percent organised sector ಮತ್ತೆ ಉಳಿದಿದ್ದನ್ನ ನಾವು ನೋಡಿದಾಗ ಅನ್ಆರ್ಗನೈಸ್ಡ್ ಸೆಕ್ಟರ್ ಆಗಿರತ್ತೆ. ಆರ್ಗನೈಸ್ಡ್ ಸೆಕ್ಟರ್ ನಲ್ಲಿ ಟ್ರೆಡಿಷನಲ್ ಸ್ನ್ಯಾಕ್ಸ್ ಮತ್ತೆ ವೆಸ್ಟರ್ನ್ ಸ್ನ್ಯಾಕ್ಸ್ ಅಂತ ಎರಡು ತರ ಇದೆ. ವೆಸ್ಟರ್ನ್ ಸ್ನ್ಯಾಕ್ಸ್ ನಲ್ಲಿ ಚಿಪ್ಸ್, ವೇಫರ್ಸ್ ಮತ್ತೆ ನಾಚೋಸ್ ಬರುತ್ತೆ. ಇನ್ನು ಟ್ರೆಡಿಷನಲ್ ಸ್ನ್ಯಾಕ್ಸ್ ನಲ್ಲಿ ನಮ್ಕೀನ್, ಭುಜಿಯಾ, ಮಿಕ್ಸ್ಚರ್ಸ್, ಗಥಿಯಾ ಅಂಡ್ ಮಾತ್ರಿ ಬರತ್ತೆ. ಈಗ ಇಂಡಿಯಾದ ಆರ್ಗನೈಸ್ ಸ್ನ್ಯಾಕ್ಸ್ ಮಾರ್ಕೆಟ್ ನಲ್ಲಿ fifty one percent western snacks ಇದೆ ಮತ್ತೆ forty nine percent traditional snacks ಇಂದ ಬರುತ್ತೆ. ಇದು ಬರೀ ಆರ್ಗನೈಸ್ಡ್ ಮಾರ್ಕೆಟ್ಸ್ ಬಗ್ಗೆ ಮತ್ತೆ ಅನ್ಆರ್ಗನೈಸ್ಡ್ ಮಾರ್ಕೆಟ್ಸ್ ನಲ್ಲಿ ಟ್ರೆಡಿಷನಲ್ ಸ್ನ್ಯಾಕ್ಸ್ ಜಾಸ್ತಿ ಇದೆ. ಉದಾಹರಣೆಗೆ ಪೆಪ್ಸಿಕೋಸ್ ಲೇಸ್ ಅನ್ನ ನಾವು ನೋಡಿದಾಗ ವೆಸ್ಟರ್ನ್ ಸ್ನ್ಯಾಕ್ಸ್ ನಲ್ಲಿ ಫಸ್ಟ್ ಇದೆ ಮತ್ತೆ ಹಲ್ದಿರಾಮ್ಸ್ ಅನ್ನ ನಾವು ನೋಡಿದಾಗ ಟ್ರೆಡಿಷನಲ್ ಸ್ನ್ಯಾಕ್ಸ್ ಅಲ್ಲಿ ಫಸ್ಟ್ ಬರುತ್ತೆ. ಮುಂದೆ ನಾವು ಸ್ಟ್ರಾಟಜೀಸ್ ನ ನೋಡ್ತಿದೀವಿ ಅಂತಂದ್ರೆ ರಿಲಯನ್ಸ್ ನ ಎಂಟ್ರಿ ಮತ್ತೆ ಈ ಮಾರ್ಕೆಟ್ ನ ಫ್ಯೂಚರ್ ಬಗ್ಗೆನೂ ಕೂಡ ಮಾತಾಡ್ಕೊಂಡ್ ಬರೋಣ. ಸ್ನ್ಯಾಕ್ಟಾಕ್ ಮತ್ತೆ ಆಲನ್ ಬ್ಯೂಗಲ್ಸ್ ಇಂದ ಸ್ನ್ಯಾಕ್ಸ್ ಮಾರ್ಕೆಟ್ ಗೆ ರಿಲಯನ್ಸ್ ಎಂಟ್ರಿ ಕೊಡ್ತಾ ಇದೆ. ಈಗ ರಿಲಯನ್ಸ್ ನ ನಾವು ನೋಡಿದಾಗ ಸ್ನ್ಯಾಕ್ ಮಾರ್ಕೆಟ್ ಗೆ ಎರಡೂ ಕೂಡ ಬೇರೆ ಬೇರೆ ಬ್ರಾಂಡ್ಸ್ ಇಂದ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಮೊದಲನೇದು ಸ್ನ್ಯಾಕ್ಟಾಕ್, ಇದು ಭುಜಿಯಾ ಮತ್ತೆ ನಮ್ಕಿನ್ ತರ ಟ್ರೆಡಿಷನಲ್ ಸ್ನ್ಯಾಕ್ಸ್ ಅನ್ನ ಸೇಲ್ ಮಾಡತ್ತೆ. ಎರಡನೇದು ಆಲನ್ ಬ್ಯೂಗಲ್ಸ್, ಇದು ಕಾರ್ನ್ ಚಿಪ್ಸ್ ಅನ್ನ ಕೊಡತ್ತೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಏನಂದ್ರೆ ಆಲನ್ ಬ್ಯೂಗಲ್ಸ್ ನ American company General Mills own ಮಾಡ್ತಿದೆ.
ಅವರು ಈ ಹ್ಯಾಗನ್ ಡಾಸ್ ಐಸ್ ಕ್ರೀಮ್ ಮತ್ತೆ ಪಿಲ್ಸ್ಬರಿ ಬ್ರಾಂಡ್ಸ್ ನ ಕೂಡ ಓನ್ ಮಾಡ್ತಾರೆ ಅಂತ ಹೇಳ್ಬೋದು. ರಿಲಯನ್ಸ್ ಇಂಡಿಯಾದಲ್ಲಿ ಆಲನ್ ಬ್ಯೂಗಲ್ಸ್ ಬ್ರ್ಯಾಂಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ. ಈಗ ಯಾವ ಮಾರ್ಕೆಟ್ಸ್ಗೆ ರಿಲಯನ್ಸ್ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದೆ ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಕಷ್ಟ. ಆದ್ರೆ ನಾರ್ಥನ್ ಮತ್ತೆ ವೆಸ್ಟರ್ನ್ ಇಂಡಿಯಾ ಇವರ ಒಂದು ಸ್ಟ್ರಾಟಜಿಯಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಈ ರೀಜನ್ಸ್ ನಲ್ಲಿ ಸ್ನ್ಯಾಕ್ಸ್ಗೆ ಏನಿಲ್ಲ ಅಂದ್ರೂ ಕೂಡ sixty five to seventy percent demand ಇದೆ. ಉತ್ತರ ಪ್ರದೇಶ ಆಗಿರ್ಬೋದು, Maharashtra, Madhya Pradesh, Gujarat and Delhi main markets ಆಗಿದೆ. ಒಂದು ಸ್ನ್ಯಾಕ್ಸ್ ಬ್ರ್ಯಾಂಡ್ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಎರಡು ವಿಷಯ ತುಂಬಾನೇ ಮುಖ್ಯ, ಟೇಸ್ಟ್ ಮತ್ತೆ ಡಿಸ್ಟ್ರಿಬ್ಯೂಷನ್. ಟೇಸ್ಟ್ ನ ಇಂಪಾರ್ಟೆನ್ಸ್. ಈಗ ಟೇಸ್ಟ್ ಮಾಡೋದು ಅಂತಂದ್ರೆ ಪ್ರಿಪೇರ್ ಮಾಡೋದು ಅಂತ. ಈಗ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಮತ್ತೆ ರೆಸಿಪಿ ಇದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತೆ ಬ್ರ್ಯಾಂಡ್ ಸಹ ಫೇಮಸ್ ಆಗುತ್ತೆ. ಟೇಸ್ಟ್ ನ ಯಾವಾಗ್ಲೂ ಕಾಪಾಡ್ಕೊಂಡ್ ಬರೋದು ತುಂಬಾನೇ ಮುಖ್ಯ. ಇದು ರಾ ಮೆಟೀರಿಯಲ್ಸ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರತ್ತೆ. ಈಗ ನೀವು ಸನ್ಫ್ಲವರ್ ಆಯಿಲ್ ಇಂದ ಮಾಡಿದ ಡಿಶ್ ಅನ್ನ ಸಡನ್ ಆಗಿ ಆಲಿವ್ ಆಯಿಲ್ ಇಂದ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಟೇಸ್ಟ್ ಸಡನ್ ಆಗಿ ಚೇಂಜ್ ಆಗೋಗುತ್ತೆ ಅಲ್ವಾ? ಅದೇ ತರ ಸ್ನಾಕ್ಸ್ ನಲ್ಲೂ ಕೂಡ ಕಂಪನಿಗಳು ದೊಡ್ಡದಾದಾಗ ಈ ರೀತಿ ಕಷ್ಟ ಖಂಡಿತವಾಗ್ಲೂ ಆಗತ್ತೆ. ಇನ್ ಕೇಸ್ ಕಂಪನಿ ಚಿಕ್ಕದಾಗಿದ್ದಾಗ ರಾ ಮೆಟೀರಿಯಲ್ಸ್ ನ ಲೋಕಲ್ ಆಗಿ ತಗೊಳ್ತಾರೆ, ಅದಕ್ಕೆ ಟೇಸ್ಟ್ ಒಂದೇ ತರ ಇರತ್ತೆ. ಆದ್ರೆ ಕಂಪನಿ ದೊಡ್ಡದಾದ್ರೆ ಸೋರ್ಸಿಂಗ್ ಜಾಸ್ತಿ ಮಾಡ್ಬೇಕು ಅಂತ ಬೇರೆ ಬೇರೆ ಕಡೆಯಿಂದ ತಗೊಳಕ್ ಶುರು ಮಾಡ್ತಾರೆ. ಇದು ಸರಿ ಇಲ್ಲ ಅಂತಂದ್ರೆ ಟೇಸ್ಟ್ ಇಮಿಡಿಯೇಟ್ ಆಗಿ ಚೇಂಜ್ ಆಗ್ಬೋದು. ಈಗ ಸಕ್ಸಸ್ ಆಗಿರೋ ಫುಡ್ ಕಂಪನೀಸ್ಗಳು ಅವರ ಒಂದು ರಾ ಮೆಟೀರಿಯಲ್ ಸಪ್ಲೈ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಈಗ ಲೇಸ್ ಕಂಪನಿನೇ ನೋಡಿ, ಅವರ ಒಂದು ಪೊಟ್ಯಾಟೋಸ್ ನ ಬೆಳೆಸೋದಕ್ಕೆ ಅಂತಾನೆ ಬೇರೆ ರೈತರನ್ನ ಫಿಕ್ಸ್ ಮಾಡ್ತಾರೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂತ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ಈಗ ಸಕ್ಸಸ್ ಆಗಿರೋ ಫುಡ್ ಕಂಪನೀಸ್ ಅವರ ರಾ ಮೆಟೀರಿಯಲ್ ಸಪ್ಲೈ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಲೇಸ್ ಕಂಪನಿನೇ ತಗೊಳ್ಳಿ, ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಪೊಟ್ಯಾಟೋಸ್ ನ ಬೆಳೆಸೋದಕ್ಕೆ ಅಂತಾನೆ ಒಬ್ರು ರೈತರನ್ನು ಕೂಡ ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ಅವರ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಈಗ ಅವರು ಕ್ವಾಲಿಟಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತಂದ್ರೆ, ಒಂದು ಸಲ ಕ್ವಾಲಿಟಿ ಸರಿ ಇಲ್ಲ ಅಂದ್ರೆ ಇಂಡಿಯಾದ ರೈತರ ಮೇಲೆ ಕೇಸ್ ಕೂಡ ಹಾಕ್ಬೋದು. ಇದು ಸರಿನಾ ತಪ್ಪಾ ಅಂತ ಮಾತಾಡೋದಕ್ಕಾಗೋಲ್ಲ, ಆದ್ರೆ ರಾ ಮೆಟೀರಿಯಲ್ಸ್ ಎಷ್ಟು ಮುಖ್ಯ ಅಂತ ಇದರಿಂದ ಗೊತ್ತಾಗತ್ತೆ. ಕಾಸ್ಟ್ ವಿಷಯಕ್ಕೆ ಬಂದ್ರೆ ರಾ ಮೆಟೀರಿಯಲ್ ಮತ್ತೆ ಪ್ಯಾಕೇಜಿಂಗ್ಗೆ ಸ್ನಾಕ್ಸ್ ಬ್ರ್ಯಾಂಡ್ಸ್ ಜಾಸ್ತಿ ಖರ್ಚನ್ನ ಮಾಡುತ್ತೆ. ಟೋಟಲ್ ಕಾಸ್ಟ್ ಅಲ್ಲಿ ನಾವು ನೋಡಿದಾಗ sixty five to seventy percent ಖರ್ಚು ಇದಕ್ಕೆ ಇರುತ್ತೆ ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಪ್ರತಾಪ್ ಸ್ನಾಕ್ಸ್ ನ ರಾ ಮೆಟೀರಿಯಲ್ ಕಾಸ್ಟ್ ನಾವು ನೋಡಿದಾಗ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಇದೆ. ಮತ್ತೆ ಗೋಪಾಲ್ ಸ್ನಾಕ್ಸ್ ನಲ್ಲೂ ಕೂಡ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಬರುತ್ತೆ. ಬೇಸಿಕಲಿ ಸ್ನಾಕ್ಸ್ ಗೆ ಯೂಸ್ ಮಾಡೋ ರಾ ಮೆಟೀರಿಯಲ್ಸ್ ಅಂದ್ರೆ ಎಡಿಬಲ್ ಆಯಿಲ್ಸ್, ಪೊಟ್ಯಾಟೋಸ್ ಅಂದ್ರೆ ಆಲೂಗಡ್ಡೆ ಅಂತ ಹೇಳ್ತೀವಿ, ಕಾರ್ನ್, ಜೋಳ, ಪಲ್ಸಸ್, ಗ್ರೇನ್ಸ್, ಸ್ಪೈಸಸ್. ಇವು ಕಮಾಡಿಟೀಸ್ ಆಗಿರೋದ್ರಿಂದ ಪ್ರೈಸ್ ಚೇಂಜ್ ಆದ್ರೆ ಕಂಪನಿಯ ಪ್ರಾಫಿಟ್ ಮೇಲೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಈಗ ಇನ್ಫ್ಲೇಷನ್ ಮತ್ತೆ ಜಿಯೋ ಪೊಲಿಟಿಕಲ್ ಪ್ರಾಬ್ಲಮ್ಸ್ ಕೂಡ ಈ ಪ್ರೈಸ್ ಚೇಂಜ್ ಮಾಡೋದಕ್ಕೆ ಒಂದು ಮೇನ್ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ವೆಜಿಟೇಬಲ್ ಆಯಿಲ್ ನ ನಾವು ನೋಡಿದ್ರೆ ಇಂಡಿಯಾ ಜಾಸ್ತಿ ಇಂಪೋರ್ಟ್ ಮಾಡೋದು ಪಾಮ್ ಆಯಿಲ್, ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಪಾಮ್ ಆಯಿಲ್ಗೆ ಇಂಪೋರ್ಟ್ ಮಾಡ್ಕೊಳ್ತೀವಿ ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪಾಮ್ ಆಯಿಲ್ ಪ್ರೈಸ್ ಅನ್ನು ನಾವು ನೋಡಿದಾಗ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ. ಮತ್ತೆ ಕಾರ್ನ್ ಪ್ರೈಸ್ ಕೂಡ ಕಳೆದ ಹತ್ತು ವರ್ಷದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ಗೊತ್ತಾ? ಈ ರಿಸ್ಕ್ ನ ಅವಾಯ್ಡ್ ಮಾಡ್ಬೇಕು ಅಂತಾನೆ ಕಂಪನಿಗಳು ರಾ ಮೆಟೀರಿಯಲ್ಸ್ ನ ಸೀಸನ್ ಅಲ್ಲಿ ಜಾಸ್ತಿ ತಗೊಂಡು ಕೋಲ್ಡ್ ಸ್ಟೋರೇಜ್ ನಲ್ಲಿ ಇಟ್ಕೊಳ್ತಾರೆ. ಇದರಿಂದ ಪ್ರೈಸ್ ಇನ್ ಕೇಸ್ ಜಾಸ್ತಿ ಆದ್ರೂ ಕೂಡ ಅವ್ರು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅನ್ನೋದು ಅವ್ರಿಗೆ ಗೊತ್ತಿರತ್ತೆ, ಮತ್ತೆ ಕ್ವಾಲಿಟಿ ಕೂಡ ಚೆನ್ನಾಗೇ ಇರತ್ತೆ.
ಈಗ ಇಂಡಸ್ಟ್ರಿಯಿಂದ ಬರುವಂತ ಎಕ್ಸಾಂಪಲ್ಸ್ ಗಳನ್ನ ನೋಡೋಣ. ಗೋಪಾಲ್ ಸ್ನಾಕ್ಸ್ ಅನ್ನ ನಾವು ನೋಡಿದಾಗ ಕೆಲವು ರಾ ಮೆಟೀರಿಯಲ್ಸ್ ಅನ್ನ ಇವರೇ ಪ್ರೊಡ್ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಬೇಸನ್ ಮತ್ತೆ ಸ್ಪೈಸಸ್. ಇದರಿಂದ ಕ್ವಾಲಿಟಿ ಮತ್ತೆ ಸಪ್ಲೈ ಕೂಡ ಚೆನ್ನಾಗಿರತ್ತೆ. ರಿಲಯನ್ಸ್ಗೆ ಇಲ್ಲೂ ಒಂದು ಎಡ್ಜ್ ಇದೆ. ಈಗ ಗುಡ್ ಲೈಫ್ ಬ್ರ್ಯಾಂಡ್ ಇಂದ ಪಲ್ಸಸ್ ಆಗಿರ್ಬೋದು, ಎಡಿಬಲ್ ಆಯಿಲ್ಸ್, ರೈಸ್ ಮತ್ತೆ ಸ್ಪೈಸಸ್ ನ ಸೇಲ್ ಮಾಡ್ತಿದೆ. ಹಾಗೆ ರಿಲಯನ್ಸ್ ಏನ್ ಮಾಡುತ್ತೆ, ಈ ರಾ ಮೆಟೀರಿಯಲ್ಸ್ ನ ತನ್ನ ಹೊಸ ಸ್ನಾಕ್ಸ್ ಬ್ರ್ಯಾಂಡ್ಗೂ ಸಹ ಯೂಸ್ ಮಾಡ್ಕೊಳ್ಬಹುದು. ಸ್ಟ್ರಾಟಜಿಕ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ಕಾಸ್ಟ್ ಕಂಟ್ರೋಲ್ ಆಗಿರ್ಬೋದು, ಸ್ನಾಕ್ಸ್ ಕಂಪನೀಸ್ ಇದು ರಾ ಮೆಟೀರಿಯಲ್ ಸಿಗೋ ಹತ್ರ ಮತ್ತೆ ಕಸ್ಟಮರ್ಸ್ಗೆ ಬೇಗ ಪ್ರಾಡಕ್ಟ್ಸ್ ತಲುಪೋದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ನ ಸ್ಟ್ರಾಟಜಿಕ್ ಆಗಿ ಯೂಸ್ ಮಾಡ್ತಾರೆ. ಬಿಕಾಜಿ, ಪ್ರತಾಪ್ ಸ್ನಾಕ್ಸ್ ಮತ್ತೆ ಗೋಪಾಲ್ ಸ್ನಾಕ್ಸ್ ನ ರಿಪೋರ್ಟ್ಸ್ ನೋಡಿದ್ವಿ ಅಂತಂದ್ರೆ ಈ ಮೂರು ಕಂಪನಿಗಳು ನಾರ್ದರ್ನ್ ಮತ್ತೆ ವೆಸ್ಟರ್ನ್ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ನ ಹೊಂದಿದೆ. ಯಾಕೆ ಅಂತಂದ್ರೆ ರಾ ಮೆಟೀರಿಯಲ್ ಸಪ್ಲೈ ಆಗಿರ್ಬೋದು ಮತ್ತೆ ಕಸ್ಟಮರ್ಸ್ ಡಿಮ್ಯಾಂಡ್ ಈ ರೀಜನ್ಸ್ ನಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ. ರಿಲಯನ್ಸ್ ಕೂಡ ಇದೇ ತರ ಸ್ಟ್ರಾಟಜೀಸ್ ನ ಫಾಲೋ ಮಾಡಿ ಸ್ನಾಕ್ಸ್ ಸೆಕ್ಟರ್ ನಲ್ಲಿ ಚೆನ್ನಾಗಿ ಕಾಂಪೀಟ್ ಮಾಡಬಹುದು. ಟೇಸ್ಟ್, ಡಿಸ್ಟ್ರಿಬ್ಯೂಷನ್ ಮತ್ತೆ ಕಾಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಫೋಕಸ್ ಮಾಡಿದ್ರೆ ರಿಲಯನ್ಸ್ ನ ಇಂಪ್ಯಾಕ್ಟ್ ಇನ್ನೂ ಕೂಡ ಜಾಸ್ತಿ ಇರುತ್ತೆ. ಇಂಡಿಯನ್ ಸ್ನಾಕ್ಸ್ ಸೆಕ್ಟರ್ ನಾವು ನೋಡಿದಾಗ ಸಪ್ಲೈ ಚೈನ್ಸ್ ಮತ್ತೆ ಗ್ರೋತ್ ಸ್ಟ್ರಾಟಜೀಸ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸಪ್ಲೈ ಸೈಡ್ ಡೈನಮಿಕ್ಸ್, ಪಲ್ಸಸ್ ಅಂದ್ರೆ ಈ ಕಾಳುಗಳ ಸಪ್ಲೈ ಅನ್ನ ನಾವು ನೋಡಿದ್ವಿ ಅಂತಂದ್ರೆ ಇಂಡಿಯಾದ ಟೋಟಲ್ ಪಲ್ಸ್ ಪ್ರೊಡಕ್ಷನ್ಸ್ ನಲ್ಲಿ ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಬರೀ ನಾಲ್ಕು ಸ್ಟೇಟ್ಸ್ ಇಂದ ಬರ್ತಾ ಇದೆ. ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ್ ಮತ್ತೆ ಉತ್ತರ ಪ್ರದೇಶ. ಈ ಪೊಟ್ಯಾಟೊ ಪ್ರೊಡಕ್ಷನ್ ಅಂದ್ರೆ ಆಲೂಗಡ್ಡೆನ ತಯಾರಿಸುವಂತಹ ಪ್ರೊಡಕ್ಷನ್ ಏನಿರುತ್ತೆ ಅಲ್ವಾ, ಇದನ್ನ ನೋಡಿದ್ರೆ ಆರು ಸ್ಟೇಟ್ ನಲ್ಲಿ ಜಾಸ್ತಿ ಇದೆ. ಉತ್ತರ ಪ್ರದೇಶ, ವೆಸ್ಟ್ ಬೆಂಗಾಲ್, ಬಿಹಾರ್, ಗುಜರಾತ್, ಮಧ್ಯಪ್ರದೇಶ ಮತ್ತೆ ಪಂಜಾಬ್. ಇಂಡಿಯಾದ ಟೋಟಲ್ ಪೊಟ್ಯಾಟೊ ಪ್ರೊಡಕ್ಷನ್ ನಲ್ಲಿ ನೈಂಟಿ ಪರ್ಸೆಂಟ್ ಇಲ್ಲಿಂದಾನೇ ಬರುತ್ತೆ. ಈ ರೀಜನ್ಸ್ ಅಲ್ಲಿ ನಾವು ನೋಡಿದಾಗ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ನ ಸೆಟ್ ಮಾಡಿದ್ರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಅನ್ನ ಉಳಿಸ್ಕೊಳ್ಬಹುದು. ನೋಡಿ, ಸ್ನಾಕ್ಸ್ ಬೇಗ ಹಾಳಾಗತ್ತೆ, ಅದಕ್ಕೆ ಫ್ಯಾಕ್ಟ್ರೀಸ್ ನ ಕಸ್ಟಮರ್ಸ್ ಗೆ ಹತ್ರನೇ ಇಡಬೇಕಾಗತ್ತೆ. ಈಗ ಬೇಗ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಅಂತಂದ್ರೆ ಕಂಪನಿಗಳು ಡಿಸ್ಟ್ರಿಬ್ಯೂಷನ್ ಪಾರ್ಟ್ನರ್ಸ್ ನ ಯೂಸ್ ಮಾಡ್ಕೊಳ್ತಾರೆ. ಟೇಸ್ಟ್ ಆದ್ಮೇಲೆ ಡಿಸ್ಟ್ರಿಬ್ಯೂಷನ್ ಒಂದು ಸ್ನಾಕ್ಸ್ ಬ್ರ್ಯಾಂಡ್ ಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯ. ಸ್ನಾಕ್ಸ್ ಸೆಕ್ಟರ್ ಅಲ್ಲಿ ಡಿಸ್ಟ್ರಿಬ್ಯೂಷನ್ ನ ರೋಲ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಫಾರ್ ಎಕ್ಸಾಂಪಲ್ I T C ಬಿಂಗೋನ ನಾವು ನೋಡಿದಾಗ ಇಂಡಿಯಾದಲ್ಲಿ ಎರಡನೇ ಪಾಪ್ಯುಲರ್ ಪೊಟ್ಯಾಟೊ ಚಿಪ್ಸ್ ಬ್ರ್ಯಾಂಡ್ ಆಗುತ್ತೆ ಅಂತ ಹೇಳ್ಬೋದು. For example I T C brand ನ ಬಿಂಗೋ ನಾವು ನೋಡಿದಾಗ ಇಂಡಿಯಾದಲ್ಲಿ ಎರಡನೇ ಪಾಪ್ಯುಲರ್ ಪೊಟ್ಯಾಟೊ ಚಿಪ್ಸ್ ಬ್ರ್ಯಾಂಡ್ ಮಾಡೋದಕ್ಕೆ ಸಿಗರೆಟ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ನ ಇವರು ಯೂಸ್ ಮಾಡ್ಕೊಂಡಿದೆ. ಸ್ನಾಕ್ಸ್ ಕಂಪನಿಗಳು ಅವರ ಪ್ರಾಡಕ್ಟ್ಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ five to six main channels ಗಳನ್ನ ಯೂಸ್ ಮಾಡ್ತಿದ್ದಾರೆ. ಆ ಮುಖ್ಯವಾದ ಚಾನಲ್ಸ್ ಗಳು ಯಾವುದು ಅದ್ರ ಬಗ್ಗೆ ಇಲ್ಲಿದೆ ನೋಡಿ. ಟ್ರೆಡಿಷನಲ್ ಸ್ನಾಕ್ಸ್ ಆಗಿರ್ಬೋದು ಮತ್ತೆ ವೆಸ್ಟರ್ನ್ ಸ್ನಾಕ್ಸ್, ಇದು ಜಾಸ್ತಿ ಗ್ರಾಸರಿ ಸ್ಟೋರ್ಸ್ ನಲ್ಲಿ ಸಿಗತ್ತೆ ಅಲ್ವಾ, ಇದು ತುಂಬಾ ಕಾಮನ್ ಚಾನೆಲ್. ಈಗ ನಾವು ಪಾನ್ ಶಾಪ್ಸ್ ಮತ್ತೆ ಸೇಲ್ಸ್ ಅನ್ನ ನಾವು ನೋಡಿದಾಗ eleven to twelve percent contribute ಅನ್ನ ಮಾಡುತ್ತೆ. ಹಾಗೆ ಇ ಕಾಮರ್ಸ್ ಜಾಸ್ತಿ ಆದ್ರೂ ಕೂಡ ಸ್ನಾಕ್ಸ್ ಸೆಕ್ಟರ್ ನಲ್ಲಿ ಅದು ಒನ್ ಪರ್ಸೆಂಟ್ ಅಷ್ಟೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು. ಇನ್ನು ಗ್ರಾಸರಿ ಸ್ಟೋರ್ಸ್ ಅನ್ನ ನಾವು ನೋಡಿದಾಗ ಸೆವೆಂಟಿ ಪರ್ಸೆಂಟ್ ಟೋಟಲ್ ಸೇಲ್ಸ್ ಗೆ ಕಾಂಟ್ರಿಬ್ಯೂಟ್ ಮಾಡ್ತಿರೋದ್ರಿಂದ ಒಂದು ದೊಡ್ಡ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ನ ಬಿಲ್ಡ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಅಂತ ಇಲ್ಲಿ ಗೊತ್ತಾಗುತ್ತೆ. ಹಾಗೆ ಮೇಜರ್ ಪ್ಲೇಯರ್ಸ್ ನ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಈಗ ಪ್ರತಾಪ್ ಸ್ನಾಕ್ಸ್ ಅನ್ನೇ ತಗೊಳ್ಳಿ, ಐದ್ ಸಾವಿರಕ್ಕಿಂತ ಜಾಸ್ತಿ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲಿದ್ದಾರೆ. ಟೂ ಪಾಯಿಂಟ್ ಫೈವ್ ಮಿಲಿಯನ್ ಅಂದ್ರೆ ರಿಟೇಲ್ ಟಚ್ ಪಾಯಿಂಟ್ಸ್ ಇಲ್ಲಿದೆ ಅಂತ ಹೇಳ್ಬೋದು. ಚಿಕ್ಕ ಸಿಟೀಸ್ ನಲ್ಲಿ ಜಾಸ್ತಿ ಜನರಿಗೆ ತಲುಪತ್ತೆ. ಮತ್ತೆ ಸೂಪರ್ ಮಾರ್ಕೆಟ್ಸ್ ಹಾಗೆ ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ಸ್ ಅನ್ನ ನಾವು ನೋಡಿದಾಗ ಇಲ್ಲೂ ಸಹ ಜಾಸ್ತಿ ಎಕ್ಸ್ಪ್ಯಾಂಡ್ ಆಗ್ತಿದೆ. ಬಿಕಾಜಿ ಫುಡ್ಸ್ ಯಾವ ರೀತಿ ವರ್ಕ್ ಆಗತ್ತೆ ಅಂತ ನೋಡೋಣ. ಎರಡ್ ಸಾವಿರದ ನಾನೂರಕ್ಕಿಂತ ಜಾಸ್ತಿ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲಿದ್ದಾರೆ. ಒನ್ ಮಿಲಿಯನ್ ರಿಟೇಲ್ ಔಟ್ಲೆಟ್ಸ್ ಗಿಂತ ಜಾಸ್ತಿ ಇಲ್ಲಿದೆ. ರಾಜಸ್ಥಾನ್, ಬಿಹಾರ್ ಮತ್ತೆ ಅಸ್ಸಾಂನಲ್ಲಿ ಜಾಸ್ತಿ ಜನಕ್ಕೆ ಇದು ತಲುಪತ್ತೆ. ಹಾಗೇನೆ ಡೆಲ್ಲಿ ಆಗಿರ್ಬೋದು, ಛತ್ತೀಸ್ಗಢ, ಹರಿಯಾಣ, ಪಂಜಾಬ್ ಮತ್ತೆ ಉತ್ತರ ಪ್ರದೇಶಗೂ ಕೂಡ ಇದು ಎಕ್ಸ್ಪ್ಯಾಂಡ್ ಆಗ್ತಿದೆ. ಇನ್ನು ಗೋಪಾಲ್ ಸ್ನ್ಯಾಕ್ಸ್ ಯಾವ ರೀತಿ ವರ್ಕ್ ಆಗ್ತಿದೆ ಅಂತ ನೋಡೋಣ. ಕಮ್ಮಿ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲಿದ್ದಾರೆ ಅಂತ ಹೇಳ್ಬೋದು. ಕೇವಲ ಆರ್ನೂರ ಅರವತ್ತೇಳು ಜನಕ್ಕೆ ಮಾತ್ರ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇನ್ನು ಗುಜರಾತ್ ಮಾರ್ಕೆಟ್ ನಲ್ಲಿ ಜಾಸ್ತಿ ಜನರಿಗೆ ಇದು ತಲುಪ್ತಿದೆ ಅಂತ ಹೇಳ್ಬೋದು. ರೆವೆನ್ಯೂ ಪರ್ ಡಿಸ್ಟ್ರಿಬ್ಯೂಟರ್ ಯಾವ ರೀತಿ ಇದೆ ಅಂತ ನೋಡೋಣ. ಈಗ ಬಾಲಾಜಿ ವೇಫರ್ಸ್ ಅನ್ನ ನಾವು ನೋಡಿದಾಗ ಪ್ರತಿ ಡಿಸ್ಟ್ರಿಬ್ಯೂಟರ್ಗೆ ಸಿಕ್ಸ್ ಪಾಯಿಂಟ್ ಏಟ್ ಕ್ರೋರ್ಸ್ ರೂಪಾಯಿಯನ್ನು ಮಾಡ್ಕೊಡತ್ತೆ. ಅಂದ್ರೆ ಬಿಕಾಜಿ ಪ್ರತಿ ಡಿಸ್ಟ್ರಿಬ್ಯೂಟರ್ಗೆ ಕೇವಲ ತೊಂಬತ್ತಾರು ಲಕ್ಷ ರೂಪಾಯಿಯನ್ನ ಮಾಡ್ಕೊಡುತ್ತೆ. ಹಾಗೆ ಪ್ರತಾಪ್ ಸ್ನ್ಯಾಕ್ಸ್ ಅನ್ನ ನಾವು ನೋಡಿದಾಗ ಕೇವಲ ಮೂವತ್ತೊಂದು ಲಕ್ಷ ರೂಪಾಯಿ ಮಾತ್ರ ಇದು ಮಾಡ್ಕೊಡೋದು. ವ್ಯಾಲ್ಯೂ ಚೈನ್ ಮತ್ತೆ ಮಾರ್ಜಿನ್ಸ್ ಯಾವ ರೀತಿ ಇರುತ್ತೆ? ಈಗ ಒಂದು ಪ್ರಾಡಕ್ಟ್ ಏನಿರುತ್ತೆ ಅಲ್ವಾ, ಇದು ಮ್ಯಾನುಫ್ಯಾಕ್ಚರರ್ ಇಂದ ಕಸ್ಟಮರ್ಗೆ ತಲುಪೋದಕ್ಕೆ ಮೂರು ಜನ ಇರ್ತಾರೆ. ಅಂದ್ರೆ super stockist, distributors, retailers. Commissions ಮತ್ತೆ ಮಾರ್ಜಿನ್ಸ್ ಎಲ್ಲ ತಗೊಂಡಾದ್ಮೇಲೆ ಸ್ನ್ಯಾಕ್ಸ್ ಕಂಪನಿಗಳು seven to eight percent P A T margin ಅಂದ್ರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅನ್ನ ಉಳಿಸ್ಕೊಳ್ಳುತ್ತೆ. ಜಾಸ್ತಿ ಹೈ ಮಾರ್ಜಿನ್ಸ್ ಯಾಕೆ ಮುಖ್ಯ? ಈಗ ಪ್ರಾಡಕ್ಟ್ ಸೇಲ್ಸ್ ಅನ್ನ ನಾವು ನೋಡಿದಾಗ ಜಾಸ್ತಿ ಮಾಡೋದಕ್ಕೆ ಎರಡು ವಿಷಯಗಳು ಖಂಡಿತವಾಗ್ಲೂ ಮುಖ್ಯ ಆಗಿದೆ. ಕಸ್ಟಮರ್ ಪುಲ್ ಅಂದ್ರೆ ಬ್ರ್ಯಾಂಡಿಂಗ್ ಮತ್ತೆ ಮಾರ್ಕೆಟಿಂಗ್ ಇಂದ ಇದು ಸಾಧ್ಯ. For example, T V ads, social media campaigns, celebrity collaborations ಮತ್ತೆ ಅಟ್ರಾಕ್ಟಿವ್ ಪ್ಯಾಕೇಜಿಂಗ್ ಇಂದ ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡಬಹುದು. ಡಿಸ್ಟ್ರಿಬ್ಯೂಟರ್ ಪುಷ್, ಡಿಸ್ಟ್ರಿಬ್ಯೂಟರ್ ಲಾಯಲ್ಟಿನ ನಾವು ನೋಡಿದಾಗ ಇದರಿಂದ ಇದು ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ. ಇಲ್ಲಿ ನೋಡಿ, ಇನ್ ಕೇಸ್ ಮಾರ್ಜಿನ್ಸ್ ಏನಾದ್ರೂ ಜಾಸ್ತಿ ಇದ್ರೆ ಡಿಸ್ಟ್ರಿಬ್ಯೂಟರ್ಸ್ ಏನ್ ಮಾಡ್ತಾರೆ, ಈ ಬ್ರ್ಯಾಂಡ್ಸ್ ಪ್ರಾಡಕ್ಟ್ಸ್ ಇರುತ್ತೆ ಅಲ್ವಾ, ಅದನ್ನ ಸ್ವಲ್ಪ ಜಾಸ್ತಿನೇ ಪುಷ್ ಮಾಡ್ತಾರೆ. ರಿಲಯನ್ಸ್ ಡಿಸ್ಟ್ರಿಬ್ಯೂಷನ್ ಅಡ್ವಾಂಟೇಜ್ ಯಾವ ರೀತಿ ಇದೆ ಅಂತ ನೋಡೋಣ. ಈಗ ರಿಲಯನ್ಸ್ ರಿಟೇಲ್ ಅಲ್ಲಿ ನಾವು ನೋಡಿದಾಗ ಇಂಡಿಯಾದಲ್ಲಿ ಹದಿನೆಂಟು ಸಾವಿರಕ್ಕಿಂತ ಜಾಸ್ತಿ ರಿಟೇಲ್ ಸ್ಟೋರ್ಸ್ ಅನ್ನ ನಡೆಸ್ತಾ ಇದ್ದಾರೆ. ಹಾಗೆ three hundred million registered user ಸಹ ಇಲ್ಲಿದ್ದಾರೆ ಅಂತ ಹೇಳ್ಬೋದು. ಈ ಇನ್ಫ್ರಾಸ್ಟ್ರಕ್ಚರ್ ಇಂದ ರಿಲಯನ್ಸ್ಗೆ ತುಂಬಾ ಕಾಂಪಿಟೇಟಿವ್ ಎಡ್ಜ್ ಸಿಗತ್ತೆ. ಇನ್ನು ಬೇರೆ ಬ್ರ್ಯಾಂಡ್ಸ್ಗಳು ಹೊರಗಡೆ ಇರುವಂತಹ ಡಿಸ್ಟ್ರಿಬ್ಯೂಟರ್ಸ್ ಮೇಲೆ ಡಿಪೆಂಡ್ ಆದ್ರೆ ರಿಲಯನ್ಸ್ ಡೈರೆಕ್ಟ್ ಆಗಿನೇ ತನ್ನ ನೆಟ್ವರ್ಕ್ ಅನ್ನ ಯೂಸ್ ಮಾಡಿಕೊಂಡು ಪ್ರಾಡಕ್ಟ್ಸ್ ನ ಲಾಂಚ್ ಮಾಡಿ ಮತ್ತೆ ಡಿಸ್ಟ್ರಿಬ್ಯೂಟ್ ಸಹ ಮಾಡಬಹುದು. ರಿಲಯನ್ಸ್ ಮಾರ್ಕೆಟ್ ಗಿಂತ ಜಾಸ್ತಿ ಮಾರ್ಜಿನ್ಸ್ ಅನ್ನ ಡಿಸ್ಟ್ರಿಬ್ಯೂಟರ್ಸ್ಗೆ ಕೊಡ್ತಾ ಇದೆ. ಸೂಪರ್ ಸ್ಟಾಕಿಸ್ಟ್ ಅನ್ನ ನಾವು ನೋಡಿದಾಗ six point five percent market average ಇದೆ, ಅಂದ್ರೆ ತ್ರೀ ಟು ಫೈವ್ ಪರ್ಸೆಂಟ್ ಇರತ್ತೆ ಅಂತ ಅರ್ಥ. ಡಿಸ್ಟ್ರಿಬ್ಯೂಟರ್ಸ್ ಅನ್ನ ನಾವು ನೋಡಿದಾಗ ಏಟ್ ಪರ್ಸೆಂಟ್ ಮಾರ್ಕೆಟ್ ಆವರೇಜ್ ಇದ್ರೆ ಇಲ್ಲಿ ಇದು six to six point five percent ಇರುತ್ತೆ. ಹಾಗೆ ರಿಟೇಲರ್ಸ್ ಅನ್ನ ನಾವು ನೋಡಿದಾಗ ಟ್ವೆಂಟಿ ಪರ್ಸೆಂಟ್ ವರೆಗೂ ಕೂಡ ಮಾರ್ಕೆಟ್ ಆವರೇಜ್ ಇತ್ತು ಅಂತಂದ್ರೆ ಏಯ್ಟೀನ್ ಟು ಫಿಫ್ಟೀನ್ ಪರ್ಸೆಂಟ್ ಇಲ್ಲಿ ಕೊಡಲಾಗತ್ತೆ. ಈ ಜಾಸ್ತಿ ಮಾರ್ಜಿನ್ಸ್ ಇಂದ ಡಿಸ್ಟ್ರಿಬ್ಯೂಟರ್ಸ್ ಏನ್ ಮಾಡ್ತಾರೆ, ರಿಲಯನ್ಸ್ ಪ್ರಾಡಕ್ಟ್ಸ್ ನ ಜಾಸ್ತಿ ಸೇಲ್ ಮಾಡೋದಕ್ಕೂ ಸಹ ಹೆಲ್ಪ್ ಆಗತ್ತೆ. ಟೈರ್ ಟು ಕಸ್ಟಮರ್ಸ್ ನ ಟಾರ್ಗೆಟ್ ಮಾಡಬೇಕು ಅಂತಾನೆ ರಿಲಯನ್ಸ್ ಚಿಕ್ಕ ಪ್ಯಾಕ್ ನ ಲಾಂಚ್ ಮಾಡಿ ಟೈರ್ ಟು ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡಬಹುದು. ಅಂದ್ರೆ ಸ್ನಾಕ್ಸ್ ಸೆಕ್ಟರ್ ನಲ್ಲಿ ಫೈವ್ ರೂಪಾಯಿ ಪ್ಯಾಕ್ ತುಂಬಾನೇ ಫೇಮಸ್ ಅಲ್ವಾ. ಗೋಪಾಲ್ ಸ್ನಾಕ್ಸ್ ಅಲ್ಲಿ ನಾವು ನೋಡಿದಾಗ ಟೋಟಲ್ ರೆವಿನ್ಯೂ ನಲ್ಲಿ sixty nine percent five ರೂಪಾಯಿ ಪ್ಯಾಕ್ಸ್ ಇಂದಾನೆ ಬರ್ತಾ ಇದೆ. ವೆರಿ ಸಿಂಪಲ್, ಐದು ರೂಪಾಯಿ ಪ್ಯಾಕ್ ತುಂಬಾ ಕಮ್ಮಿ ಬೆಲೆಗೆ ಸಿಗತ್ತೆ ಅಂತ ಸೇಲ್ ಮಾಡೋದು ತುಂಬಾನೇ ಸುಲಭ. ಹಾಗೆ ತುಂಬಾ ಜನ ಈ ಒಂದು ಪ್ಯಾಕ್ ಗಳಿಗೆ ಅಟ್ರಾಕ್ಟ್ ಆಗ್ತಾರೆ ಕೂಡ. ಯಾಕೆ ಅಂದ್ರೆ ಕಮ್ಮಿ ಬೆಲೆಗೆ ಸ್ನ್ಯಾಕ್ಸ್ ಗಳು ಸಿಗತ್ತೆ ಅಂತ. ಹೆಲ್ತ್ ಕಾನ್ಶಿಯಸ್ ಇರೋರ್ಗೆ ಇದು ಪೋರ್ಷನ್ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಸಹ ತುಂಬಾ ಹೆಲ್ಪ್ ಆಗತ್ತೆ. ರಿಲಯನ್ಸ್ ಯಾಕೆ ಸ್ನ್ಯಾಕ್ಸ್ ಸೆಕ್ಟರ್ಗೆ ಎಂಟರ್ ಆಗ್ತಿದೆ ನೋಡಿ. ರಿಲಯನ್ಸ್ ಸ್ನ್ಯಾಕ್ಸ್ ಸೆಂಟರ್ಗೆ ಬರೋದಕ್ಕೆ ಎರಡು ಮುಖ್ಯ ಕಾರಣಗಳಿದೆ. ಸೆಕ್ಟರ್ನ high growth rate, high return on capital employed, R O C E ಅಂತ ಕರಿತೀವಿ. Reason one, high growth rate. ಈಗ ಫ್ರಾಸ್ಟ್ ಅಂಡ್ ಸುಲಿವನ್ ರಿಪೋರ್ಟ್ ಅನ್ನ ನಾವು ನೋಡಿದಾಗ ಈ ಒಂದು ಇಂಡಿಯಾದ ಸ್ನ್ಯಾಕ್ಸ್ ಸೆಕ್ಟರ್ ಏನಿದೆ ಅಲ್ವಾ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಬತ್ ಸಾವಿರ ಕೋಟಿ ಇತ್ತು. ಹಾಗೆ ಎರಡ್ ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ one point two one lakhs crore ಆಗ್ಬೋದು ಅಂತಾನು ಕೂಡ ಹೇಳ್ತಿದ್ದಾರೆ. ಈ ಗ್ರೋತ್ಗೆ ಕಾರಣ ಏನ್ ಗೊತ್ತಾ? ಮಿಡಲ್ ಕ್ಲಾಸ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರೋದು. ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಇಂಡಿಯಾದ ಏಯ್ಟಿ ಪರ್ಸೆಂಟ್ ಜನ ಮಿಡಲ್ ಇನ್ಕಮ್ ಸೆಗ್ಮೆಂಟ್ ನಲ್ಲಿ ಇರ್ತಾರೆ. ಅಂದ್ರೆ ವರ್ಲ್ಡ್ ಎಕನಾಮಿಕ್ ಫೋರಮ್ ಅನ್ನ ನಾವು ನೋಡಿದಾಗ ಇದ್ರ ಪ್ರಕಾರ ಈ ಒಂದು ಮಿಡಲ್ ಕ್ಲಾಸ್ ಸೆಕ್ಟರ್ ಜಾಸ್ತಿ ಆಗತ್ತೆ. ಹೆಣ್ಮಕ್ಳು ಕೆಲ್ಸಕ್ಕೆ ಜಾಸ್ತಿ ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅಡಿಗೆ ಮಾಡೋದಕ್ಕೆ ಟೈಮ್ ಕಮ್ಮಿ ಇರೋದ್ರಿಂದ ರೆಡಿ ಟು ಈಟ್ ಸ್ನಾಕ್ಸ್ ಅನ್ನ ಜಾಸ್ತಿ ಕೊಂಡ್ಕೊಳ್ತಿದ್ದಾರೆ. ಹಾಗೆ ಯಂಗ್ ಪಾಪ್ಯುಲೇಷನ್ ಕೂಡ ಜಾಸ್ತಿ ಇದೆ. ಇಂಡಿಯಾದ ಮೀಡಿಯನ್ ಏಜ್ ಅನ್ನ ನಾವು ನೋಡಿದಾಗ ಆವರೇಜ್ ಅಲ್ಲಿ ಹೋದ್ರೂ ಕೂಡ ಟ್ವೆಂಟಿ ಏಟ್ ಇಂದ ಟ್ವೆಂಟಿ ನೈನ್ ಇಯರ್ಸ್ ಈ ಯಂಗ್ ಜನಗಳು ಯಾರೆಲ್ಲ ಇದ್ದಾರೆ ಗೊತ್ತಾ, ಅವರು ಪ್ಯಾಕೇಜ್ ಮತ್ತೆ ರೆಡಿ ಟು ಈಟ್ ಫುಡ್ಸ್ ಅನ್ನ ಜಾಸ್ತಿ ಇಷ್ಟಪಡ್ತಿದ್ದಾರೆ. Reason two, high R O C E. ಈಗ ಸ್ನಾಕ್ಸ್ ಸೆಕ್ಟರ್ ಗಳನ್ನ ನಾವು ನೋಡಿದಾಗ ಆರ್ ಒ ಸಿ ಇ ತುಂಬಾ ಜಾಸ್ತಿ ಇರತ್ತೆ. ಹಲ್ದಿರಾಮನ್ನ ನೋಡಿ thirty two point five percent, Gopal snacks ಅನ್ನ ನೋಡಿದಾಗ thirty one percent, Balaji Wafers twenty eight point three percent, Bikaji Foods twenty six point seven percent. R O C E ಜಾಸ್ತಿ ಇದ್ರೆ ಸ್ನಾಕ್ಸ್ ಕಂಪನಿಗಳು ದುಡ್ಡು ಜಾಸ್ತಿ ಮಾಡ್ತಾರೆ ಅಂತ ಅರ್ಥ. ಮೇಜರ್ ಪ್ಲೇಯರ್ಸ್ ನ ಸ್ಟ್ರಾಟಜೀಸ್ ಹಲ್ದಿರಾಮನ್ನ ನಾವು ನೋಡೋಣ. Kiosk, Q S Rs and casual dining models ಅನ್ನ ಇವರು ನಡೆಸ್ತಾರೆ. ಗ್ಲೋಬಲ್ ಆಗಿ ಸೆವೆನ್ ಮಿಲಿಯನ್ ಔಟ್ಲೆಟ್ ಅನ್ನ ನಾವು ನೋಡಿದಾಗ ಥೌಸಂಡ್ ಡಿಸ್ಟ್ರಿಬ್ಯೂಟರ್ಸ್ ಗಿಂತ ಜಾಸ್ತಿ ಇದ್ದಾರೆ ಅಂತ ಹೇಳ್ಬೋದು. ಇಂಟರ್ನ್ಯಾಷನಲ್ ಆಗಿನೂ ಕೂಡ ಎಕ್ಸ್ಪ್ಯಾಂಡ್ ಆಗ್ತಿದ್ದಾರೆ. ಬಿಕಾಜಿ ಫುಡ್ಸ್ ಗ್ಲೋಬಲ್ ಎಕ್ಸ್ಪಾನ್ಷನ್ ಮೇಲೆ ಫೋಕಸ್ ಜಾಸ್ತಿನೇ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮಿತಾಬ್ ಬಚ್ಚನ್ ನ ಈ ಬ್ರ್ಯಾಂಡ್ಗೆ ಹಾಕೊಂಡ್ರು. ಆಮೇಲೆ ಅಮಿತ್ ಜಿ ಲವ್ಸ್ ಬಿಕಾಜಿ ಅನ್ನೋ ಒಂದು ಟ್ಯಾಗ್ ಲೈನ್ ತುಂಬಾ ಫೇಮಸ್ ಆಯ್ತು. ರಿಲಯನ್ಸ್ ನ ಸ್ಟ್ರಾಂಗ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್, ಜಾಸ್ತಿ ಮಾರ್ಜಿನ್ಸ್ ಮತ್ತೆ ಎಕನಾಮೀಸ್ ಆಫ್ ಸ್ಕೇಲ್ ಇಂದಾಗಿ ಈ ಸ್ನಾಕ್ಸ್ ಸೆಕ್ಟರ್ ನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಬೆಳಿಬಹುದು. ಬಾಲಾಜಿ ವೇಫರ್ಸ್, ಪ್ರತಾಪ್ ಸ್ನಾಕ್ಸ್ ಮತ್ತೆ ಗೋಪಾಲ್ ಸ್ನಾಕ್ಸ್ ಹಾಗೆ ರೀಜನಲ್ ಸ್ಟ್ರಾಟಜಿನ ಫಾಲೋ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಬೇಸಿಕಲಿ ಅವರು ಮೊದಲು ತಮ್ಮ ತಮ್ಮ ಸ್ಟೇಟ್ ಗಳಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದು ಈಗ ಇಂಟರ್ನ್ಯಾಷನಲಿ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಫೋಕಸ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ರೀಜನಲ್ ಸೆಗ್ಮೆಂಟ್ಸ್ ಕೂಡ ಕ್ಯಾಪ್ಚರ್ ಮಾಡೋದಕ್ಕೆ ಅವರು ಕಸ್ಟಮೈಸ್ಡ್ ಫ್ಲೇವರ್ಸ್ ನ ಲಾಂಚ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಬಾಲಾಜಿ ವೇಫರ್ಸ್ ರಾಜಸ್ಥಾನದಲ್ಲಿ ಸ್ಪೈಸಿ ಸ್ನಾಕ್ಸ್ ಆಗಿ, ಗುಜರಾತ್ ಅಲ್ಲಿ ಗತಿಯಾ ಮತ್ತೆ ಮಹಾರಾಷ್ಟ್ರದಲ್ಲಿ ಚಾಟ್ ಚಸ್ಕಾ ಫ್ಲೇವರ್ ಆಗಿ ಲಾಂಚ್ ಮಾಡ್ತಿದ್ದಾರೆ. ಗುಜರಾತ್, ಮಹಾರಾಷ್ಟ್ರ ಮತ್ತೆ ರಾಜಸ್ಥಾನದಲ್ಲಿ Balaji wafer sixty five percent market share ಅನ್ನ ಹೋಲ್ಡ್ ಮಾಡ್ಕೊಂಡಿದೆ. ಪ್ರತಾಪ್ ಸ್ನಾಕ್ಸ್ ಅನ್ನ ನಾವು ನೋಡಿದಾಗ ಮಕ್ಕಳಿಗೆನೆ ಟಾರ್ಗೆಟ್ ಮಾಡ್ಬೇಕು ಅಂತ ಗ್ರೋ ಆಗ್ತಿದೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಹಾಗೇನೆ ಅವರು ಪೋಗೋ ಮತ್ತೆ ನಿಕೆಲೋಡಿಯನ್ ಜೊತೆ ಪಾರ್ಟ್ನರ್ ಆಗಿದ್ದಾರೆ. ಇವರ ಒಂದು ಚಿಪ್ಸ್ ಪ್ಯಾಕೆಟ್ಸ್ ಅನ್ನ ನಾವು ನೋಡಿದಾಗ ಜೊತೆಗೆ ಟಾಯ್ ಸಹ ಕೊಡ್ತಿದ್ದಾರೆ. ಅದಕ್ಕೆ ಏನ್ ಮಾಡ್ತಾರೆ, ಮಕ್ಕಳು ಜಾಸ್ತಿ ಇದಕ್ಕೆ ಇಷ್ಟಪಡೋಕೆ ಶುರು ಮಾಡ್ತಾರೆ. ಪ್ರತಾಪ್ ಸ್ನಾಕ್ಸ್ ಇಂಡಿಯಾದಲ್ಲಿ ಟಾಯ್ಸ್ ನ ಜಾಸ್ತಿ ಕೊಂಡ್ಕೊಳ್ಳುವಂತಹ ಕಂಪನಿ ಆಗಿದೆ. ಈ ಕಂಪನಿಗಳ ಮಾರ್ಕೆಟಿಂಗ್ ಮತ್ತೆ ಎಕ್ಸ್ಪಾನ್ಷನ್ ಸ್ಟ್ರಾಟಜೀಸ್ ನ ಒಂದು ಟೇಬಲ್ ನಲ್ಲಿ ಕೊಟ್ಟಿದ್ದೀವಿ. ನೀವು ಸ್ಕ್ರೀನ್ ಶಾಟ್ಸ್ ತಗೊಂಡು ರೆಫರ್ ಮಾಡ್ಕೊಳ್ಬಹುದು.
ಇದರಿಂದ ಬೇರೆ ಬೇರೆ ಬ್ರಾಂಡ್ಸ್ ನ ಸ್ನಾಕ್ ಮಾರ್ಕೆಟ್ ನಲ್ಲಿ ಯಾವ ರೀತಿ ವರ್ಕ್ ಆಗ್ತಿದೆ ಅಂತಾನು ಕೂಡ ತಿಳ್ಕೊಳ್ಬಹುದು ನೋಡಿ. ಸ್ನಾಕ್ ಸೆಕ್ಟರ್ಸ್ ನ ಫ್ಯೂಚರ್ ಟ್ರೆಂಡ್ಸ್ ನೋಡೋಣ. ಹೆಲ್ದಿ ಸ್ನಾಕಿಂಗ್ ಒಂದು ದೊಡ್ಡ ಟ್ರೆಂಡ್ ಆಗಿದೆ ಅಂತ ಹೇಳ್ಬೋದು. ರೇವನ್ ತರ ಇನ್ಫ್ಲುಯೆನ್ಸರ್ಸ್ ಇಂದಾಗಿ ಇಂಡಿಯನ್ಸ್ ಅನ್ಹೆಲ್ದಿ ಸ್ನಾಕ್ಸ್ ತಿಂತಿದ್ದಾರೆ ಅಂತ ತಿಳ್ಕೊಳ್ತಿದ್ದಾರೆ. ಆದ್ರೆ ಕೋವಿಡ್ ಆದ್ಮೇಲೆ ಜನರು ಇದನ್ನೆಲ್ಲನೂ ಕೂಡ ಬಿಟ್ಟು ಫ್ರೈಡ್ ಐಟಮ್ಸ್ ಆಗಿರ್ಬೋದು, ಸ್ನಾಕ್ಸ್ ಆಗಿರ್ಬೋದು, ಇದನ್ನೆಲ್ಲನೂ ಕೂಡ ಪಕ್ಕಕ್ಕಿಟ್ಟಿದ್ದಾರೆ. ಅಂದ್ರೆ baked, roasted, high protein, gluten free ಮತ್ತೆ ಲೋ ಕ್ಯಾಲರೀಸ್ ಈ ತರ ಸ್ನಾಕ್ಸ್ ಅನ್ನ ಜಾಸ್ತಿ ಇಷ್ಟಪಡ್ತಿದ್ದಾರೆ. ಇಂಡಿಯಾದ ಹೆಲ್ದಿ ಸ್ನಾಕ್ಸ್ ಮಾರ್ಕೆಟ್ ಅನ್ನ ನಾವು ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತೊಂದು ಸಾವಿರದ ಐನೂರ ಕೋಟಿ ಇತ್ತು. ಮತ್ತೆ ಇದು ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಐವತ್ತೆರಡು ಸಾವಿರ ಕೋಟಿಯನ್ನ ತಲುಪಬಹುದು. ರಿಲಯನ್ಸ್ ಈ ಸ್ಪೇಸ್ಗೆ ಟ್ಯಾಕ್ಸ್ ಫುಡ್ಸ್ ಅನ್ನೋ ಒಂದು ಡಿ ಟು ಸಿ ಬ್ರ್ಯಾಂಡ್ ಅನ್ನ ಟ್ವೆಂಟಿ ಏಟ್ ಕ್ರೋರ್ಸ್ಗೆ ಕೊಂಡುಕೊಂಡು ಎಂಟ್ರಿ ಕೊಡ್ತಾ ಇದ್ದಾರೆ. ಬೇಸಿಕಲಿ ಈ brand popped potato chips, gourmet dips ಮತ್ತೆ ಕುಕೀಸ್ ಅನ್ನ ಸೇಲ್ ಮಾಡ್ತಾರೆ. ಈ ಟ್ರೆಂಡ್ ಅನ್ನ ಯೂಸ್ ಮಾಡ್ಕೊಳ್ಳೋಕೆ ಬಿಕಾಜಿ ಮತ್ತೆ ಪ್ರತಾಪ್ ಸ್ನಾಕ್ಸ್ ಹೆಲ್ದಿಯರ್ ಆಲ್ಟರ್ನೇಟಿವ್ಸ್ ಅನ್ನ ಲಾಂಚ್ ಮಾಡ್ತಿದ್ದಾರೆ. ಟೂ ಎಂ, ಸ್ನ್ಯಾಕಬಲ್ ಮತ್ತೆ ಬಿಯಾಂಡ್ ಸ್ನಾಕ್ಸ್ ತರ ಬ್ರ್ಯಾಂಡ್ಸ್ ಈ ಸೆಗ್ಮೆಂಟ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. For example, two M palm oil ಬದಲು ರೈಸ್ ಬ್ರೈನ್ ಆಯಿಲ್ ಏನಿದೆ ಅಲ್ವಾ, ಇದನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ. ಹಾಗೇನೆ ಇವರು ವಿರಾಟ್ ಕೊಹ್ಲಿ ಜೊತೆ ಬ್ರ್ಯಾಂಡಿಂಗ್ ಮಾಡ್ಕೊಂಡು ಮಿಲೇನಿಯಲ್ಸ್ ಮತ್ತೆ ಜೆನ್ಸಿನ ಟಾರ್ಗೆಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಹಾಗೇನೆ ಮಖಾನ ತರ ಸೂಪರ್ ಫುಡ್ಸ್ ಏನಿದೆ ಅಲ್ವಾ, ಇದನ್ನು ಕೂಡ ಬೇಗನೆ ಬೆಳೀತಾ ಇದೆ. ಇಂಡಿಯಾದಲ್ಲಿ ಮಖಾನ ಮಾರ್ಕೆಟ್ ಅನ್ನು ನಾವು ನೋಡಿದಾಗ ಎಂಟುನೂರ ಐವತ್ತು ಕೋಟಿ ಇದೆ ಮತ್ತು ಇದು ಬೇಗ ಬೆಳೀತಿದೆ ಅಂತಾನೆ ಹೇಳ್ಬೋದು. ಜರ್ಮನಿಯಲ್ಲಿ ವಾಟರ್ ಲಿಲ್ಲಿ ಪಾಪ್ಸ್ ಅಂತ ಮತ್ತೆ ಯು ಎಸ್ ನಲ್ಲಿ ಫಾಕ್ಸ್ ನಟ್ಸ್ ಅಂತ ಮಾರ್ಕೆಟ್ ಅನ್ನ ಮಾಡ್ಕೊಂಡಿದ್ದಾರೆ. ಕನ್ಸ್ಯೂಮರ್ಸ್ ಅನ್ನ ನಾವು ನೋಡಿದಾಗ ಈ ಹೆಲ್ದಿಯರ್ ಸ್ನಾಕ್ಸ್ಗೆ ಜಾಸ್ತಿ ದುಡ್ಡು ಕೊಡೋದಕ್ಕೂ ಸಹ ರೆಡಿ ಇದ್ದಾರೆ. ಹಾಗೇನೆ ಪ್ರೀಮಿಯಮೈಸೇಷನ್ ಕೂಡ ಜಾಸ್ತಿ ಆಗ್ತಿದೆ. ಜನರು ಗೋಮೆ ಸ್ನಾಕ್ಸ್ಗೆ ಜಾಸ್ತಿ ಖರ್ಚು ಮಾಡ್ತಿದ್ದಾರೆ. ಆದ್ರೆ ಬ್ರ್ಯಾಂಡ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತಿದೀವಿ, ಏನ್ ಗೊತ್ತಾ, ಬರೀ ಪ್ರೀಮಿಯಂ ಪ್ಯಾಕೇಜಿಂಗ್, ಸೆಲೆಬ್ರಿಟಿ ಎಂಡೋರ್ಸ್ಮೆಂಟ್ಸ್ ಮತ್ತೆ ಫ್ಯಾನ್ಸಿ ಬ್ರ್ಯಾಂಡಿಂಗ್ ಮೇಲೆ ಫೋಕಸ್ ಮಾಡಬೇಡಿ. ಇನ್ ಕೇಸ್ ಕಸ್ಟಮರ್ಸ್ ಪ್ರೀಮಿಯಂ ಪ್ರೈಸ್ಗೆ ತಗೊಳ್ತಿದ್ದಾರೆ ಅಂತಂದ್ರೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಮತ್ತೆ ಹೆಲ್ದಿ ಆಯಿಲ್ಸ್ ಅನ್ನ ಯೂಸ್ ಮಾಡಿ ಪ್ರಿಪೇರ್ ಮಾಡ್ಕೊಳ್ಳಿ. ಸಸ್ಟೈನಬಿಲಿಟಿ ಒಂದು ಇಂಪಾರ್ಟೆಂಟ್ ಆದ ಟ್ರೆಂಡ್. ಈಗ ಕನ್ಸ್ಯೂಮರ್ಸ್ ಏನ್ ಮಾಡ್ತಾರೆ, ಪರಿಸರದ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರ್ತಾರೆ ಮತ್ತೆ ಕೇರ್ ಮಾಡ್ತಾರೆ ಅಲ್ವಾ, ಅದಕ್ಕೆ ಎಕೋ ಫ್ರೆಂಡ್ಲಿ ಪ್ಯಾಕೇಜಿಂಗ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ಸಸ್ಟೈನಬಲ್ ಪ್ರಾಕ್ಟೀಸಸ್ ಯೂಸ್ ಮಾಡೋದ್ರಿಂದ ಪ್ಯಾಕೇಜಿಂಗ್ ಕಾಸ್ಟ್ ಜಾಸ್ತಿ ಆಗ್ಬೋದು ಮತ್ತೆ ಶಾರ್ಟ್ ಟರ್ಮ್ ನಲ್ಲಿ ನಾವು ನೋಡಿದಾಗ ಪ್ರಾಫಿಟಬಿಲಿಟಿ ಸಹ ಕಮ್ಮಿ ಆಗ್ಬೋದು. ಆದ್ರೆ ಲಾಂಗ್ ಟರ್ಮ್ ನಲ್ಲಿ ಪ್ಯಾಕೇಜಿಂಗ್ ಸೆಕ್ಟರ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಅಸೆಟ್ ಲೈಟ್ ಮಾಡೆಲ್ಸ್ಗೆ ಇದು ಯಾವ ರೀತಿ ಶಿಫ್ಟ್ ಆಗುತ್ತೆ? ಆನ್ಯುವಲ್ ರಿಪೋರ್ಟ್ಸ್ ಮತ್ತೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ನಾವು ಅನಲೈಸ್ ಮಾಡಿದ್ರೆ ಸ್ನಾಕ್ಸ್ ಕಂಪ್ನಿಗಳು ಅಸೆಟ್ ಹೆವಿ ಇರೋದ್ರಿಂದ ಮತ್ತೆ ಅಸೆಟ್ ಲೈಟ್ ಮಾಡೆಲ್ಸ್ಗೆ ಶಿಫ್ಟ್ ಆಗ್ತಿದ್ದಾರೆ ಅಂತ ಗೊತ್ತಾಗತ್ತೆ. ಈಗ ಬಿಕಾಜಿ, ಪ್ರತಾಪ್ ಸ್ನಾಕ್ಸ್ ಮತ್ತೆ ಗೋಪಾಲ್ ಸ್ನಾಕ್ಸ್ ನ ಟೋಟಲ್ ಅಸೆಟ್ ನಲ್ಲಿ forty to fifty percent fixed assets ಇದೆ. ಶುರುವಿನಲ್ಲಿ ಕಂಪನಿಗಳು ಅವರ ಸ್ವಂತ ಪ್ಲಾಂಟ್ಸ್ ಅನ್ನ ಮಾಡ್ಕೊಳ್ಬೇಕು. ಆದ್ರೆ ಪ್ರಾಡಕ್ಟ್, ಸಪ್ಲೈ ಚೈನ್ಸ್ ಮತ್ತೆ ಬ್ರ್ಯಾಂಡ್ ರೆಡಿ ಆದ್ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ನ ಔಟ್ಸೋರ್ಸ್ ಮಾಡ್ಕೊಳ್ಳೋದು ಖಂಡಿತವಾಗ್ಲೂ ಬೆಸ್ಟ್. ಹೊಸ ಫ್ಯಾಕ್ಟರೀಸ್ ನ ಮಾಡ್ಕೊಳ್ಳೋದಕ್ಕೆ ಟೈಮ್ ಬೇಕಾಗತ್ತೆ, ಅದಕ್ಕೆ ಚಾನ್ಸ್ ಸಹ ಮಿಸ್ ಮಾಡ್ಕೊಳ್ಬೋದು ಅಲ್ವಾ. ಇತ್ತೀಚೆಗೆ ನಾವು ನೋಡಿದಾಗ ಬಿಕಾಜಿ ನಾಲ್ಕು ಫ್ಯಾಕ್ಟರಿಗಳಿಗೆ ಔಟ್ಸೋರ್ಸ್ ಮಾಡ್ತಿದೆ, ಪ್ರತಾಪ್ ಸ್ನಾಕ್ಸ್ ಏಳು ಫ್ಯಾಕ್ಟರಿಗಳಿಗೆ ಔಟ್ಸೋರ್ಸ್ ಮಾಡ್ತಿದೆ. ಇನ್ನು ಗೋಪಾಲ್ ಸ್ನಾಕ್ಸ್ ಅನ್ನ ನೋಡಿದಾಗ ಇವರದೇ ಆದಂತಹ ಒಂದು ಸ್ವಂತ ಫ್ಯಾಕ್ಟರೀಸ್ ನ ಇವರು ಯೂಸ್ ಮಾಡ್ತಿದ್ದಾರೆ. ಆದ್ರೆ ಅವ್ರ ಮುಂದೆ ಥರ್ಡ್ ಪಾರ್ಟಿ ಮ್ಯಾನುಫ್ಯಾಕ್ಚರಿಂಗ್ ಸಹ ಆಗ್ಬೋದು. ಈ ಕಂಪನಿಗಳಿಗೆ ಡಿಸ್ಟ್ರಿಬ್ಯೂಷನ್ ಮತ್ತೆ ಬ್ರ್ಯಾಂಡಿಂಗ್ ಇಂಪಾರ್ಟೆಂಟ್ ಇದೆ ಅಂತ ಗೊತ್ತಾಗತ್ತೆ. ರಿಲಯನ್ಸ್ ಕೂಡ ಇದೇ ಅಪ್ರೋಚ್ ನ ಫಾಲೋ ಮಾಡಬಹುದು. ರಿಲಯನ್ಸ್ ಕನ್ಸ್ಯೂಮರ್ ಟೀಮ್ ಏನಿದೆ ಅಲ್ವಾ, ಈ ಸ್ಪೇಸ್ ಅನ್ನ ಚೆನ್ನಾಗಿ ಅನಲೈಸ್ ಮಾಡ್ತಿದೆ. ರಿಲಯನ್ಸ್ ರಿಟೇಲ್ ಡೇಟಾನ ಯೂಸ್ ಮಾಡಿಕೊಂಡು ಅವರು ಈ ವಿಷಯನ ತಿಳ್ಕೊಂಡಿದ್ದಾರೆ.
ಯಾವ ಬ್ರ್ಯಾಂಡ್ಸ್ ಯಾವ ಏರಿಯಾದಲ್ಲಿ ಜಾಸ್ತಿ ಇಷ್ಟಪಡ್ತಾರೆ, ಯಾವ ಫ್ಲೇವರ್ಸ್ ಜಾಸ್ತಿ ಫೇಮಸ್ ಇದೆ, ಕರೆಕ್ಟ್ ಪ್ರೈಸಿಂಗ್ ಹೇಗಿರಬೇಕು, ರಿಲಯನ್ಸ್ ರಿಟೇಲ್ ಒಂದು ಡೇಟಾ ಗೋಲ್ಡ್ ಮೈನ್ ಯಾವ ರೀತಿ ಫಾಲೋ ಮಾಡ್ಬೋದು, ರಿಲಯನ್ಸ್ ಸ್ನ್ಯಾಕ್ಸ್ ಸ್ಪೇಸ್ ನಲ್ಲಿ ಟೇಸ್ಟ್ ಸರಿ ಮಾಡ್ಕೊಂಡ್ರೆ ಅವರನ್ನ ಯಾರು ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಈ ವಿಡಿಯೋ ನಿಮ್ಮೆಲ್ರಿಗೂ ಸಹ ತುಂಬಾ ಇಷ್ಟ ಆಯ್ತು ಅಂತ ನಾನು ಅನ್ಕೊಳ್ತೀನಿ. ರಿಲಯನ್ಸ್ ಈ ಸೆಕ್ಟರ್ ನಲ್ಲಿ ಲೀಡರ್ ಆಗುತ್ತಾ, ಸ್ಟ್ರಾಟಜೀಸ್ ನ ಅವ್ರು ಯಾವ ರೀತಿ ಫಾಲೋ ಮಾಡ್ಬೋದು, ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನ್ ನಿಮ್ಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.